ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ದೇವಾನುದೇವತೆಗಳಲ್ಲಿಯೇ ಅಗ್ರಗಣ್ಯರು ಎಂದರೆ ಅವರು ಗಣಪತಿ ದೇವರು. ಏಕೆಂದರೆ ಯಾವುದೇ ಪೂಜೆ ಇರಲಿ ಮೊದಲು ನಮನ ಸಲ್ಲಿಸುವುದೇ ಗಣಪತಿ ದೇವರಿಗೆ. ಗಣಪತಿಗೆ ವಿಘ್ನೇಶ್ವರ, ಏಕದಂತ, ಲಂಬೋದರ, ವಿನಾಯಕ, ಗಜಮುಖ, ಮೂಷಕ ವಾಹನ, ಮೋದಕ ಪ್ರಿಯ ಹೀಗೆ ಅಸಂಖ್ಯಾತ ನಾಮಧೇಯಗಳಿವೆ. ಗಣಪತಿ ದೇವರಿಗೆ ಹಲವು ಉಪನಾಮಗಳು ಮಾತ್ರವಲ್ಲದೆ ವಿವಿಧ ರೂಪಗಳು ಮತ್ತು ಅವತಾರಗಳಿವೆ. ಒಟ್ಟಾರೆಯಾಗಿ ಗಣಪತಿ ದೇವರು 32 ಅವತಾರಗಳನ್ನು ತಾಳಿದ್ದಾರೆ. ಈ ಅವತಾರಗಳಲ್ಲಿ ಕೆಲವು ಅವತಾರಗಳು ಜೀವನದ ವಿವಿಧ ಘಟ್ಟಗಳನ್ನು ಪ್ರತಿನಿಧಿಸಿದರೆ ಮತ್ತು ಕೆಲವು ಅವತಾರಗಳು ಲೋಕ ಕಲ್ಯಾಣಕ್ಕಾಗಿ ತಾಳಿದಂತಹ ಅವತಾರಗಳಾಗಿವೆ. ಆತ್ಮೀಯರೇ, ಗಣಪತಿ ಹಬ್ಬ ಸಮೀಪಿಸುತ್ತಿರುವಂತಹ ಈ ಸುಸಂದರ್ಭದಲ್ಲಿ ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಗಣಪತಿ ದೇವರ ವಿವಿಧ ಅವತಾರಗಳಾವುವು, ಆ ಅವತಾರಗಳು ಏನನ್ನು ಪ್ರತಿನಿಧಿಸುತ್ತವೆ, ಗಣಪತಿ ದೇವರ ಯಾವ ಅವತಾರವನ್ನು ಪೂಜಿಸಿದರೆ ಯಾವ ಫಲಗಳನ್ನು ಪಡೆದುಕೊಳ್ಳಬಹುದು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಗಣಪತಿ ದೇವರ 32 ಅವತಾರಗಳು. ಬಾಲಗಣಪತಿ. ಬಾಲಗಣಪತಿಯು ಹೆಸರೇ ಸೂಚಿಸುವಂತೆ ಗಣಪತಿಯ ಎಳೆ ಮಗುವಿನ ರೂಪವಾಗಿದೆ. ಮಕ್ಕಳಿಲ್ಲದ ದಂಪತಿಗಳು ಉತ್ತಮ ಸಂತಾನವನ್ನು ಪಡೆದುಕೊಳ್ಳಲು ಬಾಲಗಣಪತಿಯ ರೂಪವನ್ನು ಪೂಜಿಸಬೇಕು. ತರುಣ ಗಣಪತಿ. ಇದು ಗಣಪತಿ ದೇವರ ತಾರುಣ್ಯದ ರೂಪವಾಗಿದೆ. ಈ ರೂಪದಲ್ಲಿ ಗಣಪತಿ ದೇವರಿಗೆ 8 ಕೈಗಳಿರುತ್ತವೆ. ತರುಣ ಗಣಪತಿ ದೇವರನ್ನು ಪೂಜಿಸಿದರೆ ಮನೆಯಲ್ಲಿರುವ ಮಕ್ಕಳು ಒಳ್ಳೆಯ ಹಾದಿಯಲ್ಲಿ ಸಾಗುತ್ತಾರೆ. ವಿದ್ಯಾರ್ಥಿಗಳು ವಿದ್ಯಾರ್ಜನೆಯ ಕಡೆಗೆ ಹೆಚ್ಚಿನ ಒಲವನ್ನು ಬೆಳೆಸಿಕೊಳ್ಳುತ್ತಾರೆ. ಭಕ್ತಿ ಗಣಪತಿ. ಭಕ್ತಿ ಗಣಪತಿಯು ಸುಗ್ಗಿಯ ಸಮಯದಲ್ಲಿ ರೈತರು ಪೂಜಿಸುವಂತಹ ಗಣಪತಿಯ ರೂಪವಾಗಿದೆ. ಈ ಅವತಾರದಲ್ಲಿ ಗಣಪತಿ ದೇವರು ತಮ್ಮ ಕೈಗಳಲ್ಲಿ ಬಾಳೆಹಣ್ಣು, ಮಾವು, ತೆಂಗಿನಕಾಯಿ ಮತ್ತು ಸಿಹಿ ಪಾಯಸವನ್ನು ಹಿಡಿದಿರುತ್ತಾರೆ. ವೀರಗಣಪತಿ. ವೀರಗಣಪತಿಯ ಅವತಾರದಲ್ಲಿ ಗಣಪತಿ ದೇವರಿಗೆ ಆಯುಧಗಳನ್ನು ಹಿಡಿದಿರುವ 16 ಕೈಗಳಿರುತ್ತವೆ. ಗಣಪತಿಯ ಈ ರೂಪ ಯುದ್ಧಕ್ಕೆ ಸನ್ನದ್ಧವಾಗಿದ್ದಾರೆ ಎನ್ನುವಂತೆ ಕಾಣಸಿಗುತ್ತದೆ. ಭಯವನ್ನು ಹೋಗಲಾಡಿಸಿಕೊಳ್ಳಲು ಮತ್ತು ಯಾವುದೇ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸುವ ಮುನ್ನ ಆತ್ಮವಿಶ್ವಾಸ ವೃದ್ಧಿಗೊಳಿಸಿಕೊಳ್ಳಲು ವೀರಗಣಪತಿಯ ಆರಾಧನೆಯನ್ನು ಮಾಡಬೇಕು.
ಶಕ್ತಿ ಗಣಪತಿ. ಶಕ್ತಿ ಗಣಪತಿಯ ವಿಶಿಷ್ಟ ಲಕ್ಷಣವೆಂದರೆ ಗಣಪತಿ ದೇವರ ತೊಡೆಯ ಮೇಲೆ ಅವರ ಪತ್ನಿಯು ವಿರಾಜಮಾನರಾಗಿರುತ್ತಾರೆ. ಗಣಪರ ಈ ರೂಪವನ್ನು ಪೂಜಿಸಿದರೆ ದೈಹಿಕ ಶಕ್ತಿಯನ್ನು ವೃದ್ಧಿಸಿಕೊಳ್ಳಬಹುದು. ಶಕ್ತಿ ಗಣಪತಿಯು ಕುಟುಂಬವನ್ನು ಕಾಪಾಡುವಂತಹ ದೇವರು. ಶಕ್ತಿ ಗಣಪತಿಯನ್ನು ಪೂಜಿಸಿದರೆ ಅವರು ಕುಟುಂಬದಲ್ಲಿ ಸಾಮರಸ್ಯ ಮತ್ತು ಶಾಂತಿಯನ್ನು ತರುತ್ತಾರೆ. ಅಷ್ಟು ಮಾತ್ರವಲ್ಲದೆ ಯಾವುದೇ ಕೆಲಸ ಕಾರ್ಯಗಳನ್ನು ಏಕಾಗ್ರತೆಯಿಂದ ಮಾಡಿ ಸುಲಭವಾಗಿ ಗುರಿಯನ್ನು ಮುಟ್ಟಲು ನಾವು ಶಕ್ತಿ ಗಣಪತಿಯನ್ನು ಪೂಜಿಸಬೇಕು. ದ್ವಿಜ ಗಣಪತಿ. ದ್ವಿಜ ಎಂದರೆ ಎರಡು ಬಾರಿ ಜನ್ಮ ತಾಳಿದವರು. ಗಣಪತಿ ದೇವರು ನಿಜವಾಗಿಯೂ ಎರಡು ಬಾರಿ ಜನಿಸಿದ್ದರು. ಮೊದಲು ಜನಿಸಿದ ನಂತರ ತಂದೆಯಿಂದಲೇ ಕೊಲ್ಲಲ್ಪಟ್ಟು ಅನಂತರ ಪುನಃ ಜೀವನವನ್ನು ಪಡೆದುಕೊಂಡವರು. ದ್ವಿಜ ಗಣಪತಿಯ ಅವತಾರದಲ್ಲಿ ಗಣಪತಿ ದೇವರಿಗೆ ನಾಲ್ಕು ತಲೆಗಳಿರುತ್ತವೆ. ಈ ನಾಲ್ಕು ತಲೆಯ ದ್ವಿಜ ಗಣಪತಿಯನ್ನು ಸಂಪತ್ತು ಮತ್ತು ಜ್ಞಾನಕ್ಕಾಗಿ ಪೂಜಿಸಲಾಗುತ್ತದೆ. ಸಿದ್ಧಿ ಗಣಪತಿ. ಸಂಸ್ಕೃತ ಭಾಷೆಯಲ್ಲಿ ಸಿದ್ಧಿ ಎಂದರೆ ಯಶಸ್ಸು ಅಥವಾ ಸಾಧನೆ ಎಂಬರ್ಥ ಬರುತ್ತದೆ. ಸಿದ್ಧಿ ಗಣಪತಿಯು ಚಿನ್ನದ ಮೈಬಣ್ಣವನ್ನು ಹೊಂದಿದ್ದು ನಾಲ್ಕು ಕೈಗಳನ್ನು ಹೊಂದಿರುತ್ತಾರೆ. ಬಲಗಡೆಯ ಎರಡು ಕೈಗಳು ಯುದ್ಧ ಕೊಡಲಿ ಮತ್ತು ಮಾವಿನ ಹಣ್ಣನ್ನು ಹಿಡಿದಿದ್ದರೆ, ಎಡಗಡೆಯ ಎರಡು ಕೈಗಳು ಹೂಗುಚ್ಛ ಮತ್ತು ಕಬ್ಬನ್ನು ಹಿಡಿದಿರುತ್ತವೆ. ಸಿದ್ಧಿ ಗಣಪತಿಯನ್ನು ಪೂಜಿಸುವುದರಿಂದ ನಾವು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಶೀಘ್ರ ಯಶಸ್ಸು ಲಭಿಸುತ್ತದೆ. ವಿವಾಹ ವಿಳಂಬವನ್ನು ಎದುರಿಸುತ್ತಿರುವವರು ಸಿದ್ಧಿ ಗಣಪನನ್ನು ಪೂಜಿಸಿದರೆ ಶೀಘ್ರವಾಗಿ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಉಚ್ಚಿಷ್ಟ ಗಣಪತಿ. ಉಚ್ಚಿಷ್ಟ ಗಣಪತಿಯು ಸಾಮಾನ್ಯವಾಗಿ ಕಂಡುಬರುವ ಗಣಪತಿ ದೇವರ ರೂಪಕ್ಕಿಂತ ವಿಭಿನ್ನವಾಗಿರುತ್ತದೆ. ಈ ಗಣಪತಿ ದೇವರು ಆರು ಕೈಗಳನ್ನು ಹೊಂದಿದ್ದು ನೀಲಿ ಮೈಬಣ್ಣವನ್ನು ಹೊಂದಿರುತ್ತಾರೆ. ಉಚ್ಚಿಷ್ಟ ಗಣಪತಿಯನ್ನು ಆರಾಧಿಸುವುದರಿಂದ ತಂತ್ರ ಸಾಧನೆಯಲ್ಲಿ ಮಹತ್ತರವಾದುದನ್ನು ಸಾಧಿಸುವ ಯೋಗ್ಯತೆ ಲಭಿಸುತ್ತದೆ. ಗುಪ್ತ ವಿದ್ಯೆಗಳನ್ನು ಕಲಿಯಲು ಇಚ್ಛಿಸುವವರು, ಜ್ಯೋತಿಷ್ಯ ಶಾಸ್ತ್ರವನ್ನು ಅಭ್ಯಾಸ ಮಾಡುವವರು, ವಾಮಾಚಾರ ವಶೀಕರಣಾದಿಗಳ ಪ್ರಯೋಗ ಮತ್ತು ಅವುಗಳಿಂದ ಮುಕ್ತಿ ಮುಂತಾದ ಸಾಧನೆಗಳನ್ನು ಮಾಡಬಯಸುವವರು ಉಚ್ಚಿಷ್ಟ ಗಣಪತಿಯನ್ನು ಆರಾಧಿಸಬೇಕು. ವಿಘ್ನ ಗಣಪತಿ. ವಿಘ್ನ ಗಣಪತಿಯು ಅಡೆತಡೆಗಳನ್ನು ನಿವಾರಿಸುವಂತಹ ಗಣಪತಿ. ಈ ಗಣಪತಿ ದೇವರು ಚಿನ್ನದ ಮೈಬಣ್ಣವನ್ನು ಹೊಂದಿದ್ದು 8 ತೋಳುಗಳನ್ನು ಹೊಂದಿರುತ್ತಾರೆ. ಗಣಪತಿ ದೇವರ ಈ ರೂಪವನ್ನು ಪೂಜಿಸಿದರೆ ಜೀವನದಲ್ಲಿ ಎದುರಾಗುವಂತಹ ಅಡೆತಡೆಗಳನ್ನು ಗಣಪತಿ ದೇವರು ನಿವಾರಣೆ ಮಾಡಿ ಪ್ರಗತಿ ಮತ್ತು ಯಶಸ್ಸಿಗೆ ದಾರಿ ಮಾಡಿಕೊಡುತ್ತಾರೆ. ಕ್ಷಿಪ್ರ ಗಣಪತಿ. ಕ್ಷಿಪ್ರ ಗಣಪತಿ ದೇವರು ಕೆಂಪು ಬಣ್ಣವನ್ನು ಹೊಂದಿದ್ದು ಹೆಸರೇ ಸೂಚಿಸುವಂತೆ ಈ ಗಣಪತಿ ದೇವರನ್ನು ಎಲ್ಲ ಕೆಲಸ ಕಾರ್ಯಗಳನ್ನು ಕ್ಷಿಪ್ರವಾಗಿ ಸಿದ್ಧಿ ಮಾಡಿಕೊಳ್ಳಲು ಪೂಜೆ ಮಾಡಲಾಗುತ್ತದೆ. ಈ ಕ್ಷಿಪ್ರ ಗಣಪತಿಯು ಕ್ಷಿಪ್ರವಾಗಿ ಅಂದರೆ ತ್ವರಿತವಾಗಿ ವರವನ್ನು ನೀಡುವ ಗಣಪತಿ ಎನಿಸಿಕೊಳ್ಳುತ್ತಾರೆ. ಈ ಕ್ಷಿಪ್ರ ಗಣಪತಿ ದೇವರು ದೀರ್ಘಾಯುಷ್ಯವನ್ನು ನೀಡಿ ನಮ್ಮ ಆಸೆಗಳನ್ನೆಲ್ಲ ಪೂರೈಸಿ ಶಾಂತಿ ಮತ್ತು ಸಮೃದ್ಧಿಯನ್ನು ಕರುಣಿಸುತ್ತಾರೆ.
ಹೇರಂಬ ಗಣಪತಿ. ಹೇರಂಬ ಗಣಪತಿಯು 5 ಮುಖಗಳು ಮತ್ತು 10 ತೋಳುಗಳನ್ನು ಹೊಂದಿದ್ದು ಸಿಂಹದ ಮೇಲೆ ಕುಳಿತಿರುತ್ತಾರೆ. ಹೇರಂಬ ಗಣಪತಿ ದೇವರು ದುರ್ಬಲರನ್ನು ಉದ್ಧಾರ ಮಾಡಲೆಂದೇ ಅವತರಿಸಿದ್ದಾರೆ. ಹೇರಂಬ ಗಣಪರನ್ನು ಪೂಜಿಸುವುದರಿಂದ ಭಕ್ತಾದಿಗಳು ಸಮಸ್ಯೆಗಳನ್ನು ನಿವಾರಿಸುವ ಧೈರ್ಯವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ಹೇರಂಬ ಗಣಪತಿಯನ್ನು ಧ್ಯಾನಿಸುವುದರಿಂದ ಭಕ್ತರ ಭವಿಷ್ಯಕ್ಕೆ ಸಂಬಂಧಿಸಿದ ಭಯಗಳೆಲ್ಲ ದೂರಾಗಿ ಬಿಡುತ್ತವೆ. ಬದುಕಿನಲ್ಲಿ ಒದಗಿ ಬರುವ ಸವಾಲಿನ ಸಮಯದಲ್ಲಿ ಸುರಕ್ಷತೆ ಮತ್ತು ಆಶ್ರಯವನ್ನು ಬೇಡಿ ಭಕ್ತಾದಿಗಳು ಹೇರಂಬ ಗಣಪತಿ ದೇವರನ್ನು ಪೂಜಿಸುತ್ತಾರೆ. ಲಕ್ಷ್ಮೀ ಗಣಪತಿ ದೇವರು. ಲಕ್ಷ್ಮೀ ಗಣಪತಿಯು ಐಶ್ವರ್ಯಪ್ರದ ಗಣಪತಿ. ಲಕ್ಷ್ಮೀ ಗಣಪತಿಯು ಶುದ್ಧ ಬಿಳಿ ಬಣ್ಣವನ್ನು ಹೊಂದಿರುತ್ತಾರೆ. ಲಕ್ಷ್ಮೀ ಗಣಪತಿ ದೇವರು 8 ದಂತಗಳನ್ನು ಹೊಂದಿರುತ್ತಾರೆ. ವರದ ಮುದ್ರೆಯನ್ನು ತೋರಿಸುತ್ತಾ ಕುಳಿತಿರುವ ಲಕ್ಷ್ಮೀ ಗಣಪತಿ ದೇವರ ಕೈಯಲ್ಲಿ ಗಿಳಿ ಹಾಗೂ ದಾಳಿಂಬೆಯನ್ನು ಹಿಡಿದಿರುತ್ತಾರೆ. ಗಣಪತಿ ದೇವರ ಇಬ್ಬರು ಪತ್ನಿಯರಾದ ಸಿದ್ಧಿ ಮತ್ತು ಬುದ್ಧಿಯರು ಗಣಪತಿ ದೇವರನ್ನು ಸುತ್ತುವರೆದಿರುತ್ತಾರೆ. ಲಕ್ಷ್ಮೀ ಗಣಪತಿಯನ್ನು ಪೂಜಿಸುವವರು ಹಣಕಾಸಿನ ಮುಂಗಟ್ಟುಗಳಿಂದ ಬಿಡುಗಡೆಯನ್ನು ಪಡೆದುಕೊಳ್ಳುತ್ತಾರೆ. ಮಹಾಗಣಪತಿ. ಮಹಾ ಎಂಬ ಪದವೇ ಶ್ರೇಷ್ಠ ಎಂಬುದನ್ನು ಸೂಚಿಸುತ್ತದೆ. ಮಹಾಗಣಪತಿ ದೇವರು ಕೆಂಪು ಬಣ್ಣದಲ್ಲಿರುತ್ತಾರೆ. ಅವರು ಶಕ್ತಿ ಸಂಪನ್ನರಾಗಿ ಕುಳಿತಿರುತ್ತಾರೆ. ಮಹಾಗಣಪತಿ ದೇವರು 10 ತೋಳುಗಳನ್ನು ಹೊಂದಿರುತ್ತಾರೆ. ಈ ಗಣಪತಿ ದೇವರಿಗೆ 3 ಕಣ್ಣುಗಳಿರುತ್ತವೆ. ಗಣಪತಿ ದೇವರ ಈ ರೂಪವು ಸಮೃದ್ಧಿ ಹಾಗೂ ಜ್ಞಾನದ ಸಂಕೇತವಾಗಿದೆ. ಈ ಗಣಪತಿ ದೇವರನ್ನು ಪೂಜಿಸುವುದರಿಂದ ಶಕ್ತಿ, ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳಬಹುದು. ವಿಜಯ ಗಣಪತಿ. ಹೆಸರೇ ಸೂಚಿಸುವಂತೆ ವಿಜಯ ಗಣಪತಿ ವಿಜಯದ ಸಂಕೇತ. ಕೆಂಪು ವರ್ಣದ ವಿಜಯ ಗಣಪತಿ ದೇವರು 4 ತೋಳುಗಳನ್ನು ಹೊಂದಿದ್ದು ಮೂಷಕ ವಾಹನರಾಗಿ ಕಂಡುಬರುತ್ತಾರೆ. ನಾವು ಕೈ ಹಿಡಿಯುವಂತಹ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಗಳಿಸಿಕೊಳ್ಳಲು ಈ ವಿಜಯ ಗಣಪತಿಯನ್ನು ಪೂಜಿಸಲಾಗುತ್ತದೆ. ನೃತ್ಯ ಗಣಪತಿ. ನೃತ್ಯ ಗಣಪತಿಯು ಗಣಪತಿಯ ಅನಂತಾಕಾರದ ರೂಪವನ್ನು ಪ್ರತಿನಿಧಿಸುತ್ತದೆ. ಲಲಿತ ಕಲೆಗಳಲ್ಲಿ ಪ್ರಾವೀಣ್ಯತೆಯನ್ನು ಪಡೆದುಕೊಳ್ಳಲು ವಿಶೇಷವಾಗಿ ನೃತ್ಯಗಾರರು ಈ ಗಣಪತಿ ದೇವರನ್ನು ಪೂಜಿಸುತ್ತಾರೆ. ಊರ್ಧ್ವ ಗಣಪತಿ. ಊರ್ಧ್ವ ಎಂದರೆ ಎತ್ತರದ ಅಥವಾ ಉನ್ನತ ಸ್ಥಾನ ಎಂಬರ್ಥ ಬರುತ್ತದೆ. ಊರ್ಧ್ವ ಗಣಪತಿಯು ಚಿನ್ನದ ಮೈಬಣ್ಣವನ್ನು ಹೊಂದಿದ್ದು 8 ತೋಳುಗಳನ್ನು ಹೊಂದಿರುತ್ತಾರೆ. ಈ ಊರ್ಧ್ವ ಗಣಪತಿಯ ರೂಪದಲ್ಲಿ ಗಣಪತಿ ದೇವರು ತಮ್ಮ ಸಂಗಾತಿಯೊಂದಿಗೆ ಕುಳಿತಿರುವ ಭಂಗಿಯಲ್ಲಿ ಕಂಡುಬರುತ್ತಾರೆ. ಊರ್ಧ್ವ ಗಣಪತಿ ದೇವರು ತಮ್ಮ ಭಕ್ತಾದಿಗಳ ಜೀವನದ ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತಾರೆ. ಆತ್ಮೀಯರೇ, ವಿಘ್ನ ವಿನಾಶಕ ಗಣಪತಿಯ 32 ರೂಪಗಳಲ್ಲಿ 16 ರೂಪಗಳ ಕುರಿತಾಗಿ ಈ ಸಂಚಿಕೆಯಲ್ಲಿ ನಾವು ಮಾಹಿತಿಯನ್ನು ನೀಡಿದ್ದೇವೆ. ಇನ್ನುಳಿದ 16 ರೂಪಗಳ ಕುರಿತಾಗಿ ನಮ್ಮ ಮುಂದಿನ ಸಂಚಿಕೆಯಲ್ಲಿ ನಾವು ವಿವರಗಳನ್ನು ಬಿತ್ತರಿಸುವವರಿದ್ದೇವೆ. ಗಣಪತಿ ದೇವರ ಮೊದಲ 16 ರೂಪಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.